ಹಾಯ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. Welcome to my channel. ನಾನು ಅಂಬಿಕಾ. ನೋಡಿ, Weightless challenge ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಡೇ 1 ಇವತ್ತಿಂದ ಶುರು ಮಾಡೋಣ. ಖಂಡಿತ ಸ್ಟ್ರಿಕ್ಟಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಆಚೆ ಈಚೆ ಆಗಿ ವೇರಿಯೇಷನ್ ಆಗಿರೋದು ಉಂಟು, ಅದಕ್ಕೋಸ್ಕರ ಸ್ವಲ್ಪ ಸ್ಟ್ರಿಕ್ಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಫಸ್ಟು ನಾನು ರೆಡಿ ಮಾಡಿ ಇಟ್ಕೊಂಡಿರೋಂಥ ಕಷಾಯ. ನಾನು ನಿನ್ನೆ ನಿಮಗೆ ಪೌಡ್ರ್ ಹಾಕಿದ್ನಲ್ಲ, ಆ ಪೌಡ್ರದ್ದು ಒಂದು ಲೋಟ ನೀರಿಗೆ ಕಷಾಯ ಮಾಡ್ಕೊಂಡಿದ್ದೀನಿ. ಕಷಾಯಕ್ಕೆ ಅರ್ಧ ಲೋಟ ನಿಂಬೆಹಣ್ಣನ್ನು, ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಕೊಂಡು ಅದನ್ನು ಸೋಸ್ಕೊಂಡು ಅದನ್ನು ಫಸ್ಟು ಕುಡಿಯೋದು ಜ್ಯೂಸು ಕಷಾಯ. ನೆಕ್ಸ್ಟು ನಾನಿಲ್ಲಿ ಹಂಗೆ ನೋಡಿ, ನಮ್ಮದು ಟಾಸ್ಕ್ ಹೆಂಗಿರುತ್ತೆ ಅಂದರೆ ಮಲ್ಟಿಪರ್ಪಸ್ ಆಗಿರುತ್ತೆ. ಈವನ್ ನಮಗೆ ತಿಂಡಿನೂ ಆಗಬೇಕು, ಊಟನೂ ಆಗಬೇಕು, ಗಂಡ ಮಕ್ಳಿಗೆಲ್ಲ ಕಳ್ಸೋದಕ್ಕೆ, ಮತ್ತು ನಮ್ಮದು ಡಯಟ್ ಫುಡ್ ಕೂಡ ಅದರಲ್ಲಿ ರೆಡಿ ಆಗಬೇಕು. ಅದಕ್ಕೋಸ್ಕರ ಮಲ್ಟಿಪರ್ಪಸ್ಸಲ್ಲೇ ನಾವು ಹೆಣ್ಮಕ್ಳಂದ್ರೆ ಅಷ್ಟು ಶಕ್ತಿ, ಅದಕ್ಕೆ ನಾವು ಒಳ್ಳೊಳ್ಳೆದನ್ನು ತಿನ್ನಬೇಕು. ನೋಡಿ, ಇಲ್ಲಿ ಬಟ್ಟೆ ಮೆಣಸಿನ್ಕಾಯಿ ಪಲ್ಯ ಮಾಡೋದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಕಡಲೆ ಬೀಜನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಹುರಿದ್ಬಿಟ್ಟು ಮಾಡ್ಕೊಳ್ಬೇಕು. ಇಲ್ಲಿ ಸ್ವಲ್ಪ ಗುರಾಳು ಹುಚ್ಚೆಳ್ಳು ಅಂತ ನೋಡಿ, ಅದನ್ನು ಸೇರಿಸ್ಕೊಳ್ಬೇಕಿತ್ತು, ಬಟ್ ನಾನು ಅದು ಖಾಲಿಯಾಗಿತ್ತು, ಅದಕ್ಕೋಸ್ಕರ ನಾನು ಅದನ್ನು ಹಾಕ್ಕೊಂಡಿಲ್ಲ, ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಕಡಲೆ ಬೀಜನ ಹುರ್ಕೊಂಡು, ನಾವು ಶೇಂಗಾ ಅಂತೀವಿ, ಅದೇ ಬರ್ತಾಯಿದೆ ಬಾಯಿಗೆ, ಸಾರಿ. ಶೇಂಗಾ ಕಡಲೆ ಬೀಜನ ನೀಟಾಗಿ ಹುರ್ಕೊಂಡು ಅದಕ್ಕೆ ನಾನು ಏನು ಹಾಕ್ಕೊಂಡಿದ್ದೀನಿ ಅಂದರೆ ಎರಡು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಇಟ್ಕೊಂಡು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಕಾಯಿ ಹಾಕ್ಕೊಂಡಿದ್ದೀನಿ, ಕೊಬ್ಬರಿ, ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡು ಅದನ್ನು ಅಷ್ಟನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಂಡು ಬೇಡ. ತೀರ ನುಣ್ಣು ಪೇಸ್ಟ್ ಏನು ಹಾಕೋದು ಬೇಡ, ಸ್ವಲ್ಪ ರಫಾಗಿದ್ದರು ಓಕೆ. ಪಲ್ಯದ ಜೊತೆ ಹಂಗೆ ಚೆನ್ನಾಗಿರುತ್ತೆ. ಮತ್ತು ನೋಡಿ, ಆ ಕಡೆ ತಿಂಡಿ ಆಗಬೇಕು, ಮತ್ತು ಈ ಕಡೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟಿಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಏನಕ್ಕೆ ಉಪ್ಪಿಟ್ಟು ತೋರಿಸ್ತಾ ಇದ್ದೀನಿ ಅಂದರೆ ಇನ್ಸ್ಟೆಂಟಾಗಿ ಆಗುತ್ತೆ, ಏನು ಟ್ರಿಕ್ಸ್ ಏನು ನಾನು ಉಪಯೋಗಿಸ್ತೀನಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಉಪ್ಪಿಟ್ಟೇನು ಮಹಾ ಅಂತ ತೋರಿಸ್ತಾ ಇಲ್ಲ. ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಹಸಿರುಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಹಸಿರು ಎಲ್ಲ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆ ಫ್ರೈ ಮಾಡ್ಕೊಂಡ ತಕ್ಷಣ ಅದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿಗೆ ಉಪ್ಪು ಹಾಕೋದ್ರಿಂದ ತಕ್ಷಣ ಬೇಯುತ್ತೆ ಅಂತ. ಅದು ಬೆಂದಿದ ತಕ್ಷಣವೇ ನೋಡಿ, ಏನಕ್ಕೆ ಅಂದರೆ ಪಕ್ಕದಲ್ಲಿ ಒಂದು ಪಾತ್ರೆ, ನಾವು ಉಪ್ಪಿಟ್ಟಿಗೆ ಸ್ಟಾರ್ಟ್ ಮಾಡ್ತೀವಿ ಅಂತಂಗಲೇ ಪಕ್ಕದಲ್ಲಿ ಒಂದು ಬೌಲಲ್ಲಿ ನೀರು ಇಟ್ಕೊಂಡಿದ್ದೀನಿ ಬಿಸಿನೀರು ಕಾಯೋಕ್ಕೆ. ಅಂದರೆ ಒಂದು ಬೌಲ್ ನಾನು ರವೆ ತೊಗೊಂಡಿದ್ದೀನಿ ಅಂದರೆ 2 ಬೌಲಷ್ಟು ನೀರು ಕಾಯೋಕೆ ಇಟ್ಕೊಂಡಿದ್ದೆ. ನೋಡಿ, ನೀರು ಕಾಯ್ತಂದರೆ ಮುಗೀತು, ಉಪ್ಪಿಟ್ಟು ನಮಗೆ ರೆಡಿ ಆದಂಗೆ. ಈ ಕಡೆ ಒಗ್ಗರಣೆ ಹಾಕ್ತಿದ್ದಂಗೆ ಆ ನೀರನ್ನ ಹಾಕಿ ರವೆ ಹಾಕ್ಕೊಂಡಿದ್ದೀನಿ. ರವೆ ಹಾಕಿದ ತಕ್ಷಣ ಇಮ್ಮಿಡಿಯೇಟಾಗಿ ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀನಿ ನಾನು. ನಿಂಬೆಹಣ್ಣು ಹಿಂಡ್ಕೊಂಡು ಕೊತ್ತಂಬರಿ ಸೊಪ್ಪು ಉದುರಿಸಿದ್ದೀನಿ. ನೋಡಿ, ಹಿಂಗೆ ಉದುರುದ್ರಾಗಿ ಬಂದಿದೆ ಉಪ್ಪಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ನಿಮಗೆ ಇನ್ನೂ ಸ್ವಲ್ಪ, ಇನ್ನೂ ಒಂಚೂರು ಟೇಸ್ಟ್ ಆಗಬೇಕಂದ್ರೆ ಒಂದು ಕಾಲು ಸ್ಪೂನ್ ಸಕ್ಕರೆ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಅದು ಸೀಕ್ರೆಟ್ ಅದು. ಮತ್ತು ನಾನು ಈ ಕಡೆ ಪಲ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಪಲ್ಯಕ್ಕೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯಕ್ಕೆ ಇಟ್ಟ ತಕ್ಷಣ ನಾನು ಅದಕ್ಕೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನಾನು ಏನು ಅಂದರೆ ಇದು ಟೊಮೆಟೊ ಕಾಯಿ, ಅದು ತಂದು ಒಂದು ವಾರ ಆಯಿತು, ಹಣ್ಣೇ ಆಗಿಲ್ಲ. ಮತ್ತು ಅದ್ರ ಜೊತೆ ಹಾಕ್ಕೊಳ್ಳೋಣ ನೋಡೋಣ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ನೋಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಖಂಡಿತ ನೀವು ಹೊಟ್ಟೆ ಮೆಣಸಿನ್ಕಾಯಿ ಅಲ್ಲದೇ ಬರೀ ಟೊಮೆಟೊ ಕಾಯಿನೇ ಈ ರೀತಿ ಪಲ್ಯ ಮಾಡಿಕೊಂಡ್ರು ನಿಮಗೆ ತುಂಬಾ ಚೆನ್ನಾಗಿರುತ್ತೆ.
ನಾನು ಜೊತೆಲಿ ಸ್ವಲ್ಪ ಅವು ನಾಲ್ಕೇ ಇತ್ತು, ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿ ಹಾಕ್ಕೊಂಡೆ. ನೋಡಿ, ಅದನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಬಿಟ್ಟು ಇವಾಗ ನಾನು ಅದಕ್ಕೆ ಅರಿಶಿಣದ ಪುಡಿ, ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅರಿಶಿಣದ ಪುಡಿ ಉಪ್ಪು ಹಾಕ್ಕೊಂಡು ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನಾನೇನು ಆವಾಗಲೇ ಮಿಕ್ಸಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಮಸಾಲ, ಆ ಮಸಾಲೆನ ಅದಕ್ಕೆ ಸೇರಿಸ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ತೀರಾ ತೆಳ್ಳಗೆ ಮಾಡ್ಕೊಳ್ಳೋದೇನು ಬೇಡ, ಯಾಕಂದರೆ ರೊಟ್ಟಿ ಚಪಾತಿಗೆ ನಾವು ಉಪಯೋಗಿಸ್ಕೊಳ್ಳೋದ್ರಿಂದ ಸ್ವಲ್ಪನೇ ನೀರು, ನಾನು ಅದು ಮಿಕ್ಸಿ ಜಾರ್ ತೊಳೆದಿದ್ನಲ್ಲ ಅದರ ನೀರು ಮಾತ್ರ ಹಾಕ್ಕೊಂಡು ಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ ನೀರು ಹಾಕ್ಕೊಂಡು ನನಗೆ ಸ್ವಲ್ಪ ಉಪ್ಪೆಲ್ಲ ಕಡಿಮೆ ಅನ್ನಿಸ್ತು, ಒಂದು ಸ್ವಲ್ಪ ಉಪ್ಪು ಕೂಡ ಮತ್ತೆ ಸೇರಿಸ್ಕೊಂಡು ಅದನ್ನು ಲಾಸ್ಟ್ ಫೈನಲಿ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಟೊಮೆಟೊನ ಲಾಸ್ಟಿಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಟೊಮೆಟೊ ಕಾಯಿ ಹಾಕ್ಕೊಂಡಿರೋದ್ರಿಂದ ನಾನು ಬರೀ ಜಸ್ಟ್ ಒಂದು ಟೊಮೆಟೊ ಮಾತ್ರ ಉಪಯೋಗಿಸ್ಕೊಂಡಿದ್ದೀನಿ. ನೋಡಿ, ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಹೆಚ್ಚಿಸ್ಕೊಳ್ಬೋದು. ನಮ್ಮನೇಲಿ ನಾನು ಹೀಗೆ ಮಾಡೋದು, ಹಾಗೆ ಹಾಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಆಮೇಲೆ ನೆಕ್ಸ್ಟ್ ಮಲ್ಟಿಪರ್ಪಸ್ ಅನ್ನಲ್ಲ, ಹೀಗೆ ನಮ್ಮದು ಸ್ವಲ್ಪ ಕ್ಯಾರೆಟ್ ವೆಜಿಟೇಬಲ್ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ನಾನು ಅರ್ಧ ಗಂಟೆ ಮುಂಚೆನೇ ನಾನು ಕ್ಯಾರೆಟು, ಹಾಗಲಕಾಯಿ, ಬೆಟ್ಟದ ನೆಲ್ಲಿಕಾಯಿನ ನೀರಲ್ಲಿ ಹಾಕಿದ್ದೆ. ನಾನು ಕ್ಯಾರೆಟಿಂದ ಯಾವುದೂ ಸಿಪ್ಪೆ ತೆಗಿತಾ ಇಲ್ಲ, ಡೈರೆಕ್ಟ್ ಹಂಗೆ ಹಾಕ್ಕೊಳ್ತೀನಿ. ಯಾಕಂದರೆ ಆಮೇಲೆ ಸೋಸ್ಕೋತೀವಲ್ವ, ಅದಕ್ಕೋಸ್ಕರ. ನೋಡಿ, ಸಣ್ಣ ಕಟ್ ಮಾಡಿ ಇಟ್ಕೊಂಡು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟು, ಬೆಟ್ಟದ ನೆಲ್ಲಿಕಾಯಿ, ಹಾಗಲಕಾಯಿನ ಅದನ್ನು ಮಿಕ್ಸ್ ಮಾಡ್ಕೊಂಡು ಅದು ರುಬ್ಕೊಂಡು ಆದಮೇಲೆ ನಾನು ಅದಕ್ಕೆ ಅರ್ಧ ಹೋಳು ನಿಂಬೆಹಣ್ಣನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಮೆಂಟಲಿ ನಾನು ಪ್ರಿಪೇರ್ ಆಗಿದ್ದೀನಿ, ಒಂದು ದಿನಕ್ಕೆ 2 ನಿಂಬೆಹಣ್ಣನ್ನ ನಾನು ತೊಗೊಳ್ಲೇಬೇಕು ಅಂತ. ಎಷ್ಟು ನಾವು ನಿಂಬೆಹಣ್ಣು ತೊಗೋತೀವೋ ನಮ್ಮ ಹೇರ್ ಫಾಲ್ ಆಗೋದು ಕೂಡ ಕಡಿಮೆ ಆಗುತ್ತೆ, ಜೊತೆಗೆ ವೆಯ್ಟ್ ಲಾಸಿಗೂ ಹೆಲ್ಪ್ ಆಗುತ್ತೆ ಅಂತ, ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕೂಡ ಇರಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಮತ್ತು ನೋಡಿ, ಈ ಕಡೆ ಆ ಕಡೆ ನಮ್ಮದು ಜ್ಯೂಸಿಗೆ ಹಾಕಿಟ್ಟು ಈ ಕಡೆ ಪಲ್ಯ ರೆಡಿ ಆಯಿತು. ಜ್ಯೂಸನ್ನ ಸೋಸ್ಕೊಳ್ತಾ ಇದ್ದೀನಿ ನೋಡಿ. ಅದು ಸ್ವಲ್ಪ ನೀರು ಜಾಸ್ತಿ ಆಯಿತು ಅನಿಸುತ್ತೆ, ಅದಕ್ಕೆ ಕ್ಯಾರೆಟ್ ಪೀಸಸ್ ಅಷ್ಟು ನೀಟಾಗಿ ಸಣ್ಣ ಆಗಲಿಲ್ಲ. ಇರಲಿ, ಪರವಾಗಿಲ್ಲ, ನೆಕ್ಸ್ಟ್ ಟೈಮು ನೀಟಾಗಿ ನಾಳೆ ಮಾಡ್ಕೊಳ್ಳೋಣ ಅಂತ ಇವಾಗ ಟೈಮ್ ಆಗಿಬಿಟ್ಟಿತ್ತು. ಅದಕ್ಕೆ ಮತ್ತೆ ಹಂಗೆ ಹಾಕ್ಕೊಂಡು ಅದನ್ನು ಸೋಸ್ಕೊಳ್ತಾ ಇದ್ದೀನಿ. ಅದನ್ನ ಮೇಲಿಂದ ಇನ್ನೊಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡೆ ನಾನು, ಯಾಕೆ ಅಂದರೆ ಅದರಲ್ಲಿ ಇನ್ನೂ ಸ್ವಲ್ಪ ಪಲ್ಪೆಲ್ಲ ಹಾಗೇ ಇತ್ತು. ಅದಕ್ಕೆ ಅದ್ರ ಮೇಲಿಂದನೇ ಸ್ವಲ್ಪ ನೀರು ಮತ್ತೆ ಮಿಕ್ಸಿ ಜಾರ್ ತೊಳ್ಕೊಂಡು ಅದನ್ನು ನೀರು ಹಾಕ್ಕೊಂಡು ಅದನ್ನು ಹೆಚ್ಚು ಕಡಿಮೆ ಒಂದು ಕಾಲು ಲೀಟ್ರಿಗಿಂತ ಹೆಚ್ಚಷ್ಟು ಒಂದು ದೊಡ್ಡ ಲೋಟನೇ ಮಾಡಿಕೊಂಡೆ ನಾನು. ನೋಡಿ, ಅದಕ್ಕೆ ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿತೀನಿ ಇವಾಗ ಒಂದು ಲೋಟಕ್ಕೆ ಹಾಕ್ಕೊಂಡು. ಯಾಕೆ ಅಂದರೆ ಅದು ಫುಲ್ ಆಗುತ್ತೆ. ನಾವು ತಿಂಡಿ ತಿನ್ನೋಕ್ಕೆ ಮತ್ತು ಇನ್ನೂ ಸ್ವಲ್ಪ 11 ಗಂಟೆವರೆಗೂ ನಾನು ವೆಯ್ಟ್ ಮಾಡಬೇಕು. ನಾನು ಕಷಾಯ ಕುಡ್ದಿರೋದು 7:30ಗೆ, ಈಗ ವೆಜಿಟೇಬಲ್ ಜ್ಯೂಸ್ ಕುಡಿತಾ ಇರೋದು 9:30ಗೆ. ನಾನು 11:30ಗೆ ಮಾಲ್ಟ್ ತೊಗೋತೀನಿ. ನೋಡಿ, ಮಾಲ್ಟ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾಲ್ಟ್ ಏನಪ್ಪ ಅಂದರೆ ಇದ್ರ ವಿಶೇಷ ಹೋಮ್ ಮೇಡ್ ಮಾಲ್ಟು. ಇದು ಯಾರಿಗಾದರೂ ಬೇಕಂದರೆ ಖಂಡಿತ ನನಗೆ ಕಾಮೆಂಟ್ ಮಾಡಿ. ನಾವು ಆಲ್ ಓವರ್ ಕರ್ನಾಟಕ ಸಪ್ಲೈ ಕೊಡ್ತಾಯಿದ್ದೀವಿ. ಬೇಕು ಅಂದರೆ ನಾನು ಮನೆಗೆ ನಿಮಗೆ ಕಳಿಸ್ಕೊಡ್ತೀನಿ ನಿಮ್ಮ ಅಡ್ರೆಸ್ಸಿಗೆ. ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ.
ಇದು ಹೋಮ್ ಮನೇಲೇ ನಾವು ರೆಡಿ ಮಾಡಿರುವಂಥ ಮಾಲ್ಟ್ ಇದು. ಯಾವುದೇ ಆದಂಥ ಕೃತಕ ಬಣ್ಣ ಆಗಲಿ, ಕೃತಕ ಟೇಸ್ಟ್ ಆಗಲಿ, ನೀವು ಬೇಕಾದರೆ ಲ್ಯಾಬಿಗೆ ಕೊಟ್ಟು ಬೇಕಾದರೂ ಟೆಸ್ಟ್ ಮಾಡಿಸ್ಬೋದು. ಅದರಲ್ಲಿ 1% ಸೋಯಾ ಇಲ್ಲ, ಶುಗರ್ ಇಲ್ಲ, ರೈಸ್ ಇಲ್ಲ, ಯಾವುದೇ ಆ್ಯಡೆಡ್ ಟೇಸ್ಟಿಂಗ್ ಪೌಡ್ರು ಕೂಡ ಅದರಲ್ಲಿ ಮಿಕ್ಸ್ ಆಗಿಲ್ಲ. ನ್ಯಾಚುರಲಾಗಿ ಮಾಡಿರೋವಂಥದ್ದು. ಈವನ್ ಮಕ್ಳಿಗೆ ಕೂಡ ಕೊಡ್ಬೋದು. ಮಕ್ಳಿಗೆ ಕೊಡೋದಾದರೆ ನಾನಿಲ್ಲಿ ಉಪ್ಪು ಹಾಕ್ಕೊಂಡಿದ್ದೀನಿ. ದೊಡ್ಡವರಿಗೆ ವೆಯ್ಟ್ ಲಾಸಿಗೆ ಅಂತ ಮಾಡೋದಾದರೆ ನಾವು ನೀರು ಹಾಕ್ಕೊಂಡು ಮಾಡ್ಕೋಬೇಕು. ಮಕ್ಳಿಗೆ ಕೊಡೋದಾದರೆ ನೀವು ಹಾಲಲ್ಲಿ ಮಾಡ್ಬೋದು, ಕಲ್ಲು ಸಕ್ಕರೆನೂ ಉಪಯೋಗಿಸ್ಕೊಂಡು ಕೊಡ್ಬೋದು, ಇಲ್ಲ ಬೆಲ್ಲ ಹಾಕಿ ಕೊಡ್ಬೋದು. ತುಂಬ ಹೆಲ್ತಿಯಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ, ಆರೋಗ್ಯಪೂರ್ಣವಾದಂತಹ ಒಂದು ಮಾಲ್ಟು. ನಾನು ಲಾಸ್ಟ್ ಒಂದು ವೀಡಿಯೋದಲ್ಲೂ ತೋರಿಸಿದ್ದೆ ನಾನು ಮಾಲ್ಟ್ ಬಗ್ಗೆ. ನಾನಿವಾಗಲೂ ಅದನ್ನೇ ತೊಗೊಳ್ತಾ ಇರೋದು. ಬೆಳಗ್ಗೆ ಟಿಫನಿಗೆ ನಾನು ಯಾವ ತಿಂಡಿನೂ ತಿನ್ನಲ್ಲ, ನಾನು ಮಾಲ್ಟನ್ನೇ ಒಂದು ಬೌಲ್ ಮಾಡಿಕೊಂಡು ಅದನ್ನೇ ಕುಡ್ಕೊಂಡು ಬಿಡ್ತೀನಿ. ಅದು ಸ್ವಲ್ಪ ಇನ್ನೂ ಸ್ವಲ್ಪ ರುಚಿ ಹೆಚ್ಚಾಗಲಿ ಅಂತ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ತಿನ್ನೋದ್ರಿಂದ ದಪ್ಪ ಆಗ್ತಾರೆ ಅನ್ನೋದೆಲ್ಲ ಸುಳ್ಳಲ್ವ? ಅದಕ್ಕೋಸ್ಕರ ನಾನು ಈ ಮಾಲ್ಟಿಗೆ ಮಾತ್ರ ನಾನು ಕಂಪಲ್ಸರಿ ತುಪ್ಪ ಹಾಕ್ಕೊಂಡೇ ಹಾಕ್ಕೋತೀನಿ. ನನಗೆ ತುಪ್ಪ ಹಾಕ್ಕೊಂಡ್ರೆ ನನಗೆ ಟೇಸ್ಟ್ ಇನ್ನೂ ಚೆನ್ನಾಗಿ ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಂಡು ನೀವು ಹಾಗೆ ಕುಡಿಬೋದು, ಏನು ಅಭ್ಯಂತರ ಇಲ್ಲ. ನೋಡಿ, ಅದು ಒಂದು ಬೌಲಷ್ಟು ನಾನು ಅದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟು ಒಂದು ಗ್ಲಾಸ್ ನೀರಿಗೆ 1.5 ಸ್ಪೂನು ಹಿಟ್ಟು ಮಾಲ್ಟ್ ಮಿಶ್ರಣ ಹಾಕ್ಕೊಂಡ್ರೆ ಸಾಕಾಗ್ಬಿಡುತ್ತೆ. ಕರೆಕ್ಟಾಗುತ್ತೆ ನಮಗೆ. ಒಬ್ಬರಿಗೆ ಒಂದು ಟೈಮಿಗೆ ನಮಗೆ ಟಿಫನ್ ಎಷ್ಟು ಬೇಕೋ ಅಷ್ಟು ಫುಲ್ಫಿಲ್ ಆಗುತ್ತೆ. ಎಲ್ಲೂ ನಮಗೆ ಹಸಿವು ಸುಸ್ತು ಅಂತೇನು ಅನಿಸಲ್ಲ. ಈವನ್ ಕೆಲ್ಸಕ್ಕೆ ಹೋಗೋವಂಥ ಹೆಣ್ಮಕ್ಳು ಬಾಕ್ಸಿಗೆ ಹಾಕ್ಕೊಂಡು ತೊಗೊಂಡು ಹೋಗ್ಬೋದು. 11:30ಗೆ ಲಂಚ್ ಬ್ರೇಕ್ ಇರುತ್ತಲ್ಲ, ಆವಾಗ ತಿನ್ಕೋಬೋದು. ಮತ್ತು ನಾನಿಲ್ಲಿ ಊಟ ಮಾಡ್ತಾಯಿರೋದು 2:30ಗೆ ಊಟ ಮಾಡ್ತಾಯಿದ್ದೀನಿ. ಅದೇ ಹೊಟ್ಟೆ ಮೆಣಸಿನ್ಕಾಯಿ ಪಲ್ಯ, ಸೌತೆಕಾಯಿ, ಚಟ್ನಿ ಪುಡಿ, ಮೊಸರು, ಸಜ್ಜೆ ರೊಟ್ಟಿ ತೊಗೊಂಡಿದ್ದೀನಿ. ಯಾಕೆಂದರೆ ನಾನಿಲ್ಲಿ ಸಜ್ಜೆ ರೊಟ್ಟಿ ಮಾಡಿದ್ದೆ, ಅದಕ್ಕೋಸ್ಕರ ರೊಟ್ಟಿನೇ ತೊಗೊಳ್ಳೋದು. ಜೋಳದ ರೊಟ್ಟಿ ಆದರೂ ಓಕೆ, ಸಜ್ಜೆ ರೊಟ್ಟಿ ಆದರೂ ಓಕೆ, ಚಪಾತಿ ಆದರೂ ಓಕೆ. ನಾವೇ ಮನೇಲಿ ನಾನೇ ಮಾಡಿರುವಂಥ ರೊಟ್ಟಿ ಅದು ತುಂಬ ದೊಡ್ಡದು ಇದೆ ನೋಡಿ. ಅಂಗಡಿಯಿಂದ ತರೋ ರೊಟ್ಟಿ ಆದರೆ ತೆಳ್ಳಗೆಲ್ಲ ಇರುತ್ತೆ, ಅವಾದರೆ 2 ತೊಗೊಳ್ಳಿ, ಏನು ಅಭ್ಯಂತರ ಇಲ್ಲ. ಬಟ್ ಇಲ್ಲಿ ನಾನು ಮನೇಲಿ ಮಾಡಿರೋದ್ರಿಂದ ತುಂಬ ದೊಡ್ಡ ರೊಟ್ಟಿನೂ ಇದೆ, ಅದಕ್ಕೆ ನನಗಿಲ್ಲಿ ಒಂದೇ ಸಾಕಾಯಿತು. ಅದ್ರ ಮೇಲೆ ನಾನು ಒಂದು ಲೋಟ ಮಜ್ಜಿಗೆನೂ ಕುಡ್ಕೊಂಡೆ. ನೀರು ಮಜ್ಜಿಗೆ ಮಾಡ್ಕೊಂಡು ಒಂದು ಲೋಟ ಮಜ್ಜಿಗೆ ತೊಗೊಂಡೆ. ಅಷ್ಟು ಸಾಕಾಯಿತು ನನಗೆ, ಫುಲ್ ಫಿಲ್ ಅನ್ನಿಸ್ತು. ಮತ್ತು ಸೌತೆಕಾಯಿ ಕೂಡ ಇನ್ನೊಂದು ನಾಲ್ಕು ಪೀಸ್ ತೊಗೊಂಡೆ. ಆಮೇಲೆ ಅದು ಸ್ಕಿಪ್ ಆಗಿದೆ. ಲಾಸ್ಟ್ ಫೈನಲಿ ನಾನು 5:30, 5:45 ಅಷ್ಟರಲ್ಲಿ ಒಂದು ಆ್ಯಪಲ್ ತೊಗೊಂಡೆ. ಅದು ದೊಡ್ಡದಿದೆ ಸೈಜು, ನನಗೆ ಸಾಕಾಯಿತು. ಬಟ್ ಅದು ಯಾಕೋ ಸ್ವಲ್ಪ ಮೇಲ್ಮೇಲೆ ಕಪ್ಪಾಗಿರೋದ್ರಿಂದ ಸ್ವಲ್ಪ ಸಿಪ್ಪೆನೆಲ್ಲ ತೆಗೆದುಬಿಟ್ಟೆ ತೊಗೊಂಡೆ. ನನ್ನ ಊಟದ್ದು ಈ ವಿಂಡೋ ಇವತ್ತಿಂದು ಕ್ಲೋಸ್ ಮಾಡಿಕೊಂಡೆ ನಾನು. 6 ಗಂಟೆಗೆಲ್ಲ ಒಂದು ಹಣ್ಣು ತಿಂದ್ಕೊಂಡು ಆಮೇಲೆ ಒಂದು ಲೋಟ ಗ್ರೀನ್ ಟೀ ಕುಡಿದೆ. ಅದು ವೀಡಿಯೋ ಸ್ಕಿಪ್ ಆಗಿದೆ. ಈ ರೀತಿ ಇತ್ತು ನಮ್ಮ diet. Thank you for watching.